ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ 7.2ನ್ನು ನೋಡೋಣ. ಪ್ರಶ್ನೆ 1ರಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಭಾಗ ಪ್ರಮಾಣದ ಸೂತ್ರವನ್ನು ತಗೊಂಡಿದ್ವಿ. ಭಾಗ ಪ್ರಮಾಣದ ಸೂತ್ರದ ಮೇಲೇ ಈ ಅಭ್ಯಾಸ 7.2ರಲ್ಲಿರ್ತಕ್ಕಂಥ ಲೆಕ್ಕಗಳೆಲ್ಲವೂ ಕೂಡ ಬರ್ತಕ್ಕಂಥದ್ದು. ಹಾಗಾಗಿ ಭಾಗ ಪ್ರಮಾಣದ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಲೆಕ್ಕವನ್ನು ಏನು ಕೊಟ್ಟಿದ್ದಾನೆ ಅಂದರೆ -1, 7 ಮತ್ತು 4, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3ರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದರೆ, ಒಂದು ರೇಖೆಯನ್ನು ಹೇಳ್ಕೊಡ್ತೀನಿ ನಾನು. ಇದನ್ನು ಒಂದು ರೇಖೆ ಅಂತ ಇಟ್ಕೊಂಡ್ರೆ ಇದರಲ್ಲಿ ನನಗೆ ಎರಡು ಬಿಂದುಗಳು ಇರ್ತಕ್ಕಂಥದ್ದು -1, 7. ಇದನ್ನು ಎ ಅಂತ ತಗೊಳ್ಳೋಣ, ಇದನ್ನು ಬಿ ಅಂತ ತಗೊಳ್ಳೋಣ. ಇಲ್ಲಿ ಎನಲ್ಲಿ -1, 7, ಹಾಗೆ ಬಿನಲ್ಲಿ 4, -3. ಇಲ್ಲಿ ಇರ್ತಕ್ಕಂಥ ಬಿಂದುವನ್ನು ನಿರ್ದೇಶಾಂಕ ವಿಭಾಗಿಸ್ತಕ್ಕಂಥದ್ದು ಅಂದರೆ ನಾನು ಇಲ್ಲಿ ಒಂದು ಪಿ ಬಿಂದು ಅಂತ ಇಟ್ಕೊಳ್ತೀನಿ, ಅದನ್ನು ಎಕ್ಸ್ ಮತ್ತು ವೈ ಅಂತ ಇಟ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಎಷ್ಟರ ವಿಭಾಗದಲ್ಲಿರ್ತಕ್ಕಂಥದ್ದು 2:3ರಲ್ಲಿ ವಿಭಾಗಿಸೋದ್ರಿಂದ ಇದನ್ನು ಎ ಪಿಯನ್ನು 2 ಅಂತ ಇಟ್ಕೊಳ್ತೀನಿ, ಪಿ ಬಿಯನ್ನು 3 ಅಂತಂದೇಳಿ ತಗೊಳ್ತೀನಿ. ಹಾಗೆಯೇ ನಮ್ಮದರಲ್ಲಿ ದೂರ ಪ್ರಮಾಣದ ಸೂತ್ರವನ್ನು ತಗೊಂಡ್ರೆ, ಅಂದರೆ ಸಾರಿ ಭಾಗ ಪ್ರಮಾಣ ಸೂತ್ರವನ್ನು ನಾವು ತಗೊಳ್ಳೋದಾದರೆ ಏನಿದೆ, x is equal to m1 x2 m2 x1 divided by m1 plus m2. ಹಾಗೆಯೇ y is equal to m1 y2 plus m2 y1 divided by m1 plus m2 ಇದೆ. ಹಾಗಿದ್ಮೇಲೆ ಇಲ್ಲಿ ನಾವು ತಗೊಳ್ತಕ್ಕಂಥದ್ದು ಎ ಬೆಲೆ ಇರ್ತಕ್ಕಂಥದ್ದು -1, 7 ಇರೋದ್ರಿಂದ ಇದನ್ನು x1 y1 ಅಂತ ಬೇಕಾದರೆ ಇಟ್ಕೊಳ್ಳೋಣ. ಹಾಗೆಯೇ ಇದರಲ್ಲಿ ಬರ್ತಕ್ಕಂಥದ್ದು ಇದನ್ನು x2 y2 ಅಂತ ತಗೊಳ್ಳೋಣ. ಹಾಗೆಯೇ ಇದನ್ನು m1, ಇದನ್ನು m2 ಅಂತ ತಗೊಳ್ಳೋಣ. ಹಾಗಿದ್ಮೇಲೆ ಆ ಬೆಲೆಗಳನ್ನು ಇದರಲ್ಲಿ ಹಾಕ್ತಾ ಹೋಗೋಣ. ಫಸ್ಟ್ ಬಂತು x is equal to m1 2, x2 ಬೆಲೆ 4 plus m2 3, x1 -1 divided by 2 plus 3. ಹಾಗೆಯೇ ವೈ ಬೆಲೆ ತಗೊಳ್ಳಿ, m1 2, m2 sorry y2 -3 plus ಯಾವ M2 ಅಂತಕ್ಕಂಥದ್ದು ಎಷ್ಟಿದೆ? 3 ಇರ್ತಕ್ಕಂಥದ್ದು. Y1 ಅಂತ ತಗೊಂಡ್ರೆ 7 ಡಿವೈಡೆಡ್ ಬೈ ಏನು ಬರುತ್ತೆ? 2 ಪ್ಲಸ್ 3 ಆಗುತ್ತೆ. ಅಲ್ಲಿಗೆ ನಾಲ್ಕೆರಡಲೆ ಎಂಟು, ಪ್ಲಸ್ ಎಂಟು ಮೈನಸ್ ಮೈನಸ್ ಮೂರು, ಮೂರ ಒಂದಲೇ ಮೂರು, ಎರಡು ಪ್ಲಸ್ ಮೂರು ಅಂದರೆ ಐದಾಯಿತು. ಹಾಗೆಯೇ ಇಲ್ಲಿ ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡೋಣ. ಅಲ್ಲಿಗೆ ಎಕ್ಸ್ is equal to ಎಂಟರ ಮೂರು ಕಳೆದ್ರೆ ಐದು ಬಂತು, ಇದು ಐದು ಆಯಿತು. ಐದ ಒಂದಲೇ ಐದ ಒಂದಲೇ, x is equal to 1 ಬೆಲೆ ಬಂತು. ಹಾಗೆಯೇ ವೈಯನ್ನು ತಗೊಳ್ಳಿ. ಮೈನಸ್ ಪ್ಲಸ್ ಎಂಟು ಮೈನಸ್ ಮೈನಸ್, ಎರಡು ಮೂರಲೆ ಆರು, ಪ್ಲಸ್ ಏಳು ಮೂರಲೆ 21 ಡಿವೈಡೆಡ್ ಬೈ ಐದು. ಅಲ್ಲಿಗೆ 21ರಾಗ ಆರು ಕಳೆದ್ರೆ 15 ಬೈ ಐದು, ಐದ ಒಂದಲೇ ಐದು ಮೂರಲೆ, ಅಂದರೆ y is equal to 3 ಆಯಿತು. ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥ ನಿರ್ದೇಶಾಂಕಗಳು ಯಾವುದು? ನಿರ್ದೇಶಾಂಕಗಳು ಪಿ, ಫಸ್ಟ್ ಎಕ್ಸ್ ಬರ್ಕೊಳ್ಳೋಣ, 1, 3. ಇದು ನಮಗೆ ಬೇಕಾಗಿರ್ತಕ್ಕಂಥ ನಿರ್ದೇಶಾಂಕಗಳು. ಇದು ದೂರದ ಸೂತ್ರಕ್ಕಿಂತಲೂ ಈಸಿಯಾಗಿದೆ. ಅಂದರೆ ಸೂತ್ರವನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.